ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲತ್ರಂ ಕಮಲಾಯಸ್ಯ ಪುತ್ರಃ ಕಮಲಸಂಭವಃ ಶಿವಾದ್ಯಾ ಸೇವಕಾಸ್ತಸ್ಮೈ ನಮೋ ವಿಶ್ವಕುಟುಂಬಿನೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಶ್ರೀವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಂ ಅಭೀಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೇ ನಿಶಂ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೇ. ಯಹಿರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧ್ಯಂತಿ ಚ ಮನೋರಥಾಃ. ಸ್ವಸ್ತ್ಯಸ್ತು ಸತಾಮಖಿಲ ಸನ್ಮಂಗಲಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರತಿಯೊಬ್ಬ ಜೀವರಾಶಿಗಳ ಎಲ್ಲ ಮನುಷ್ಯರ ಜೀವನದ ಅನುಭವವನ್ನ ತಮ್ಮ ಜೀವನದ ಅನುಭವವನ್ನು ಸೇರಿಸಿ ನಾವು ಶಾಸ್ತ್ರಗ್ರಂಥಗಳ ಪಾಠ ಪ್ರವಚನದಿಂದ ತಿಳಿಯುವ ಅನುಸಂಧಾನವನ್ನ ಅತ್ಯದ್ಭುತವಾಗಿ ತಮ್ಮ ವಾಕ್ಯಗಳ ಮುಖಾಂತರ, ತಮ್ಮ ನುಡಿಮುತ್ತುಗಳ ಮುಖಾಂತರ ವಿಜಯ ಪ್ರಭುಗಳು, ವಿಜಯದಾಸರು, ಮಹಾನುಭಾವರು, ಜ್ಞಾನಿಗಳು, ತಪಸ್ವಿಗಳು ತಮ್ಮ ಮಾತಿನ ಮೂಲಕ ನಾವು ಜೀವನದಲ್ಲಿ ಮಾಡಬೇಕಾದ ನಿಜವಾದ ಅನುಸಂಧಾನ ಏನು ಪ್ರಸಿದ್ಧವಾದ ಹಾಡಿನಲ್ಲಿ ವಿಜಯದಾಸರು ತಿಳಿಸಿಕೊಟ್ಟಿದ್ದಾರೆ. ನಾವೆಲ್ಲ ಕೇಳುವ ಪ್ರಸಿದ್ಧವಾದ ಹಾಡು, ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ. ಈ ಕೃತಿಯ ಸಂಕ್ಷೇಪವಾದ ಒಂದು ಪುಟ್ಟ ಚಿಂತನೆಯನ್ನು ಹರಿವಾಯು ಗುರುಗಳ ಅನುಗ್ರಹದಿಂದ ಇವತ್ತು ಮಾಡೋಣ. ನೋಡಿ, ಜೀವನದಲ್ಲಿ ನಾವು ಅನುಭವಿಸುವ ಲೌಕಿಕವಾದ ಭೋಗಗಳು, ವಿಷಯ ಪದಾರ್ಥಗಳು, ಭೋಗ ಸಾಧನಗಳು ಇದೆಲ್ಲ ಕೇವಲ ನಶ್ವರವಾದದ್ದು.
ನಾವು ಒಳ್ಳೆ ಮನೆ ಕಟ್ಟಿದ್ದೇವೆ, ಬೇಕಾದಷ್ಟು ಆಸ್ತಿಯನ್ನು ಮಾಡಿದ್ದೇವೆ, ಒಳ್ಳೆ ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಇದೆಲ್ಲ ಕೇವಲ ನಶ್ವರ. ಈ ರೀತಿ ಲೌಕಿಕವಾದ ಭೋಗ ಸಾಧನಗಳು, ಸಂಪತ್ತು ಮಾತ್ರ ಬಂದದ್ದು ಭಗವದ್ ಅನುಗ್ರಹದಿಂದ, ಇಷ್ಟು ಮಾತ್ರ ತಿಳಿಯಬೇಡಿ. ಲೌಕಿಕ ಸಂಪತ್ತು ನಮಗೆ ದೊರಕಿದ್ದು ಇದು ದೇವರ ಅನುಗ್ರಹದಿಂದ ಅಂತ ಇಷ್ಟು ಮಾತ್ರ ತಿಳಿಯೋದಲ್ಲ. ಮುಖ್ಯವಾಗಿ ನಿತ್ಯವಾದ ಶಾಶ್ವತವಾದ ಮೋಕ್ಷಾನಂದ ನಮಗೆ ಪ್ರಾಪ್ತವಾಗಬೇಕು. ಜ್ಞಾನಭಕ್ತಿ ವೈರಾಗ್ಯದ ಸಾಧನೆ ಆಗಬೇಕು. ಉತ್ತಮ ತತ್ವಜ್ಞಾನಿಗಳ, ಮಹಾತ್ಮರ, ಜ್ಞಾನಿಗಳ ಸಮಾಗಮ ನಮಗಾಗಬೇಕು. ನಿತ್ಯ ನಿರಂತರ ಪಾಠ ಪ್ರವಚನ ಸೌಭಾಗ್ಯ ಸಿಗಬೇಕು. ಇದೆಲ್ಲ ಬರೋದು ಈ ಎಲ್ಲ ಪಾಠ ಪ್ರವಚನಗಳ ಸೌಲಭ್ಯ, ಧರ್ಮ ಮಾರ್ಗದಲ್ಲಿ ನಾವಿದ್ದೇವೆ, ಕಿಂಚಿತ್ತಾದರೂ ಸಾಧನೆ ಮಾಡ್ತೇವೆ, ಇದು ಭಗವಂತನ ಅನುಗ್ರಹದಿಂದ, ಇದು ದೊಡ್ಡ ಸಂಪತ್ತು, ಇದು ನಿಜವಾಗಲೂ ಬಂದದ್ದು ಪರಮಾತ್ಮನ ಅನುಗ್ರಹದಿಂದ ಅಂತ ಚಿಂತನೆ ಮಾಡಿ. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ ಅಂತ ಯಾವಾಗಲೂ ನಾವು ಮಾಡುವ ಧರ್ಮ ಕಾರ್ಯಗಳು, ನಮಗಿರುವ ಧರ್ಮ ಬುದ್ಧಿ, ಏನಾದರೂ ಕಿಂಚಿತ್ ಸಾಧನೆ ಮಾಡ್ತೇವೆ ಅಂದರೆ ಈ ಸಂಪತ್ತೇನಿದೆ, ಸಾಧನಾ ಸಂಪತ್ತು, ಇದು ಭಗವಂತನ ಅನುಗ್ರಹದಿಂದ ಬಂದದ್ದು ಅಂತ ನಾವು ಚಿಂತನೆ ಮಾಡಬೇಕು ಅಂತ. ನಿಜವಾದ ಸಂಪತ್ತು ಅಂದ್ರೆ ಏನು, ನಿಜವಾದ ಆಪತ್ತು ಅಂದ್ರೆ ಏನು? ಶಾಸ್ತ್ರದಲ್ಲಿ ಹೇಳಿದ್ದುಂಟಲ್ವಾ, ವಿಪತ್ತು ವಿಸ್ಮರಣಂ ವಿಷ್ಣೋ ಸಂಪನ್ನಾರಾಯಣ ಸ್ಮೃತಿ. ನಿಜವಾದ ಆಪತ್ತು, ಅಪಾಯ, ದುಃಖ ಯಾವುದು ಗೊತ್ತಾ? ಭಗವಂತನ ವಿಸ್ಮರಣೆ. ದೇವರ ಸ್ಮರಣೆ ನಮಗೆ ಯಾವತ್ತು ಆಗೋದಿಲ್ಲ, ಅದೇ ನಿಜವಾದ ಆಪತ್ತು, ವಿಪತ್ತು ಅಂತ ತಿಳಿಯಬೇಕು. ಯಾವತ್ತು ಶ್ರದ್ಧಾಭಕ್ತಿಯಿಂದ, ವಿಶ್ವಾಸಪೂರ್ವಕವಾಗಿ ಭಕ್ತಿಯಿಂದ ದೇವರ ನಾಮಸ್ಮರಣೆ ನಮ್ಮಿಂದ ನಡೆಯುತ್ತದೋ, ಯಾವತ್ತು ದೇವರ ನಾಮಸ್ಮರಣೆ ನಾವು ಮಾಡುತ್ತೇವೋ ಅದು ನಿಜವಾಗಲೂ ಸಂಪತ್ತು. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ ದಾಸರು ಹೇಳಿದಂತೆ ನಾವು ಚಿಂತನೆ ಮಾಡಬೇಕು ಅಂತ ತಿಳಿಯಬೇಕು. ವಿಜಯದಾಸರು ಹೇಳುವ ಈ ಪ್ರಸಿದ್ಧವಾದ ಹಾಡಿನಲ್ಲಿ ಸರ್ವಂ ಅಧ್ಯಾತ್ಮನಿಷ್ಠಂಚ, ಇಡೀ ಜಗತ್ತು ನಾವು ಅಧ್ಯಾತ್ಮ ದೃಷ್ಟಿಯಿಂದ ನೋಡಬೇಕು, ಚಿಂತನೆ ಮಾಡಬೇಕು ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಒಬ್ಬರ ಅನುಭವ ಅಲ್ಲ, ಎಲ್ಲ ಮಾನವರ ಸಕಲ ಜೀವರಾಶಿಗಳ ಅನುಭವ. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ, ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು. ಈ ಚಿಂತನೆ ಬಂದಾಗ, ಈ ಭಗವಂತನ ನಾಮಸ್ಮರಣೆ ನಾವು ಮಾಡಿದಾಗ ಜೀವನ ಸಾರ್ಥಕ. ಪ್ರತಿಯೊಂದು ದಾಸರ ಮಾತನ್ನು ನಾವು ಆಧ್ಯಾತ್ಮ ದೃಷ್ಟಿಯಿಂದ ಚಿಂತನೆ ಮಾಡಬೇಕು.
ನಮ್ಮ ಅನುಭವಕ್ಕೆ ತಕ್ಕಂತೆ ನಾವು ನೋಡಿಕೊಂಡಾಗ ನಿಜವಾಗಲೂ ವಿಶೇಷವಾಗಿ ಆ ದಾಸರ ಒಳ ಅರ್ಥ, ದಾಸರ ಮಾತಿನ ನಿಜವಾದ ಮರ್ಮ ನಮಗೆ ಅರ್ಥವಾಗಲಿಕ್ಕೆ ಸಾಧ್ಯ. ಲಕ್ಷ್ಮಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ, ಹೊಸ ಕಣ್ಣು ಎನಗೆ ಹಚ್ಚಲಿ ಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ ಅಂತ ಹೇಳಿ. ಹಾಗೆ ಹೊಸ ಹೊಸ ದೃಷ್ಟಿಕೋನದಿಂದ ವಿಜಯದಾಸಾರ್ಯರೇ ಮೊದಲಾದ ಹರಿದಾಸರ ಆ ನುಡಿಮುತ್ತುಗಳನ್ನು ಚಿಂತನೆ ಮಾಡುವ ಒಂದು ಪುಟ್ಟ ಪ್ರಯತ್ನವನ್ನು ನಾವು ಮಾಡಬೇಕು. ಹರಿದಾಸ ಸಾಹಿತ್ಯದಲ್ಲಿ ಮುಂಡಿಗೆಗಳು ಅಂತುಂಟು, ಸುಳಾದಿಗಳು ಅಂತುಂಟು. ಇವತ್ತಿನ ಆರಾಧ್ಯರು ಈ ಮಹಾನುಭಾವರು ವಿಜಯದಾಸರನ್ನ ಸುಳಾದಿದಾಸರು ಅಂತ ಕರೆಯುವ ಒಂದು ಪ್ರಸಿದ್ಧಿ ಇದೆ. ಅಂತಹ ವಿಜಯದಾಸರ ಕೃತಿಯಲ್ಲಿ ನಾವು ಚಿಂತನೆ ಮಾಡಬೇಕಾದದ್ದು, ನಮಗೆ ಜೀವನದಲ್ಲಿ ದೊರೆಯುವ ಎಲ್ಲ ಭೋಗಗಳು ಭಗವಂತನ ಕಾರುಣ್ಯದಿಂದಲೇ. ನಮಗೆ ಜೀವನದಲ್ಲಿ ಬರುವ ಕಷ್ಟ ದುಃಖ ನೋವುಗಳೆಲ್ಲ ಇದು ನಾವು ಮಾಡುವ ತಪಸ್ಸು ಎಂಬ ಚಿಂತನೆಯನ್ನು ನಾವು ಮಾಡಬೇಕು. ಬಂದದ್ದೆಲ್ಲ ಬರಲಿ ಗೋವಿಂದನ ದಯ ಬಂದಿರಲಿ ಎಂಬ ಚಿಂತನೆ ನಾವು ಮಾಡಿದಾಗ ನಿಜವಾಗಲೂ ಆ ಭಗವಂತನ ಅನುಗ್ರಹವಾಗುತ್ತದೆ ಅಂತ ನಾವು ತಿಳಿಯಬೇಕು. ಇವತ್ತಿನ ದಿನ ಈ ಒಂದು ಕೃತಿಯ ಸಂಕ್ಷೇಪ ಚಿಂತನೆಯನ್ನು ಮಾಡೋಣ ನೋಡಿ. ಲೌಕಿಕವಾದ ಸಂಪತ್ತು ಬಂದದ್ದು ಮಾತ್ರ ಭಗವಂತನ ಅನುಗ್ರಹದಿಂದ ಅಂತ ತಿಳಿಯಬೇಡಿ. ನಾವು ಜೀವನದಲ್ಲಿ ಪ್ರತಿಕ್ಷಣ ಸುಖವಾಗಿರೋದು, ಆರೋಗ್ಯವಂತರಾಗಿರೋದು ಅದೆಲ್ಲವೂ ಭಗವಂತನ ಅನುಗ್ರಹದಿಂದಲೇ ಅಂತ ತಿಳಿಯಿರಿ. ಚಿಂತನೆ ಮಾಡೋಣ ನೋಡಿ. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ, ಎನ್ನ ಪುಣ್ಯಗಳಿಂದ ಈ ಪಾರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ. ಭಕ್ತಿ ಶ್ರದ್ಧೆಯಿಂದ ವಿಶ್ವಾಸಪೂರ್ವಕವಾಗಿ ಆ ಭಗವಂತನ ನಾಮಸ್ಮರಣೆ ಮಾಡಿ, ನಮಗೆ ಬಂದ ರಾಗದಲ್ಲಿ ದೇವರನ್ನು ಕೊಂಡಾಡಿ. ಭಕ್ತಿ ಇರಲಿ ಮಾತ್ರ, ಭಕ್ತಿ ಮಾತ್ರ ಮುಖ್ಯವಾದದ್ದು, ಅದು ಇರಲೇಬೇಕು. ಅದನ್ನು ಚಿಂತನೆ ಮಾಡಬೇಕು ನೋಡಿ. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ. ನಿನ್ನ ಅನುಗ್ರಹವಾದರೆ ಜನ ನನಗೆ ಆದರ ಗೌರವಗಳನ್ನು ಮರ್ಯಾದೆಗಳನ್ನು ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ನಾನು ಜೀವನದಲ್ಲಿ ಅನುಭವಿಸುವ ಸುಖ, ಸಂಪತ್ತುಗಳು, ಭೋಗ ಸಾಧನೆಗಳು, ಹೆಂಡತಿ ಮಕ್ಕಳ ಆನಂದ, ಸುಖವಾಗಿ ಸಂಸಾರ ನಡೆಸಿದ್ದೇನೆ, ಜನರ ಮಧ್ಯದಲ್ಲಿ ಏನೋ ಅಲ್ಪ ಸ್ವಲ್ಪ ಗೌರವ ಇದೆ, ಇದೆಲ್ಲ ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ, ನಿನ್ನದೇ ಸಕಲ ಸಂಪತ್ತು. ನಾವು ಮಾಡುವ ಸತ್ಕರ್ಮಗಳಿಂದ ಇಷ್ಟು ಸುಖ ಪಡಲಿಕ್ಕೆ ನಾವು ಸಾಧ್ಯ ಇಲ್ಲ, ಚಿಂತನೆ ಮಾಡಿ ಅಂತ ತಿಳಿಸಿಕೊಡ್ತಾರೆ. ಜೀವನದಲ್ಲಿ ಪ್ರತಿಕ್ಷಣ ಆಗುವ ಎಲ್ಲ ರೀತಿಯ ಸುಖವು ಅದು ನಿನ್ನ ಒಲುಮೆಯಿಂದ. ನೋಡಿ, ಯಾತಕ್ಕೆ ಗೊತ್ತಾ? ಜೀವರು ನಾವು ಏಕಾಂತದಲ್ಲಿ ಕುಳಿತು ವಿಚಾರ ಮಾಡಿದರೆ ಅರ್ಥ ಆಗುತ್ತದೆ. ಪ್ರತಿಯೊಬ್ಬ ಜೀವರಾಶಿಗಳಿಗೆ ಕರ್ಮ ಇದು ಅನಿವಾರ್ಯ. ಪ್ರತಿಯೊಬ್ಬ ಜೀವರಾಶಿಗಳು ಪ್ರತಿಕ್ಷಣ ಕರ್ಮ ಮಾಡ್ತಾರೆ. ಜಾತು ತಿಷ್ಟತ್ಯಕರ್ಮಕೃತ, ಒಂದು ಕ್ಷಣವು ಯಾವ ವ್ಯಕ್ತಿಯು ಒಂದು ಕರ್ಮವನ್ನ ಮಾಡದೇ ಇರ್ತಾನೆ, this is very impossible. ಯಾವುದೋ ಒಂದು ರೀತಿಯ ಕರ್ಮವನ್ನು ಮಾಡಲೇಬೇಕು ಪ್ರತಿ ಕ್ಷಣವೂ ಕೂಡ. ಒಂದು ದಿನಕ್ಕೆ ಒಬ್ಬ ವ್ಯಕ್ತಿ ಎಷ್ಟು ಕರ್ಮಗಳನ್ನು ಮಾಡ್ತಾನೆ ಗೊತ್ತಾ? ದಶಾವರಾಣಾಂ ದೇಹಾನಾಂ ಕಾರಣಾನಿ ಕರೋತ್ಯಯಂ ಅತಃ ಕರ್ಮ ಕ್ಷಯಾನ್ ಮುಕ್ತಿ ಕುತಯೇವ ಭವಿಷ್ಯತಿ. ಕೃಷ್ಣಾಮೃತ ಮಹಾರ್ಣವದಲ್ಲಿ ಆಚಾರ್ಯರು ಹೇಳಿದ ಮಾತು. ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಕನಿಷ್ಠ ಪಕ್ಷ ಮುಂದೆ ಹತ್ತು ಜನ್ಮ ಬರುವಷ್ಟು ಕರ್ಮ ಮಾಡ್ತಾನಂತೆ. ಎಷ್ಟು ಕರ್ಮದ ರಾಶಿ ಇದೆ ಯೋಚನೆ ಮಾಡಿ. ಇಷ್ಟು ಕರ್ಮದ ರಾಶಿ ರಾಶಿ ಅನಂತ ಕರ್ಮಗಳು ನಾವು ಮಾಡಿದ್ದರೂ ಕೂಡ ಭಗವಂತ ತನ್ನ ಅಪರೋಕ್ಷ ಜ್ಞಾನವನ್ನು ಕೊಟ್ಟು ತನ್ನ ಸಾಕ್ಷಾತ್ಕಾರವನ್ನು ನೀಡಿ ಅಪ್ರಾರಬ್ಧ ಕರ್ಮಗಳನ್ನೆಲ್ಲ ಸುಟ್ಟಾಕಿ ಪ್ರಾರಬ್ಧ ಕರ್ಮವನ್ನು ಮಾತ್ರ ಅನುಭವಿಸುವಂತೆ ಮಾಡಿ ಪರಮಾನುಗ್ರಹ ಮಾಡಿ ಪರಮಾತ್ಮ ನಮಗೆ ಜನ್ಮವನ್ನು ಕೊಟ್ಟು ಸಾಧನೆ ಮಾಡಿಸಿ ಮೋಕ್ಷ ಮಾರ್ಗದಲ್ಲಿಟ್ಟು ಮುಂದೆ ಮೋಕ್ಷವನ್ನು ನೀಡಿ ಪರಮಾನುಗ್ರಹ ಮಾಡ್ತಾನೆ. ನೋಡಿ, ಅನಂತ ಕರ್ಮ ಮಾಡಿದ್ದಿ, ನಿನ್ನ ಕರ್ಮ ಅನುಭವಿಸಲಿಕ್ಕೆ ತೀ ಅನುಭವಿಸಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಜೀವರಾಶಿಗಳು ಅವರವರು ಮಾಡಿದ ಕರ್ಮದ ರಾಶಿಯನ್ನು ಪೂರ್ಣ ಅನುಭವಿಸಿ ಮುಗಿಸಿ ಆಮೇಲೆ ಮೋಕ್ಷಕ್ಕೆ ಹೋಗುತ್ತೇನೆ, ಇದು ಸಾಧ್ಯವೇ ಇಲ್ಲ. ಆದರೂ ದೇವರು ಅರ್ಧ ಮುಕ್ಕಾಲು ಕರ್ಮದ ರಾಶಿಯನ್ನು ಸುಟ್ಟಾಕಿ ತನ್ನ ಸಾಕ್ಷಾತ್ಕಾರದಿಂದ ಪ್ರಾರಬ್ಧ ಕರ್ಮವನ್ನು ಮಾತ್ರ ನಮಗೆ ಅನುಭವಿಸುವುದಕ್ಕೆ ಕೊಟ್ಟು ಅದರಲ್ಲಿಯೂ ಮತ್ತೆ ಸತ್ಕರ್ಮಗಳನ್ನು ಮಾಡಿದಾಗ ಪರಮಾನುಗ್ರಹ ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ. ಆದ್ದರಿಂದ ದೇವರು ನಾನು ನಿನಗೆ ದರ್ಶನ ಕೊಡೋದೇ ಇಲ್ಲ, ನಿನ್ನ ಕರ್ಮ ನಾಶ ಮಾಡೋದಿಲ್ಲ ಅಂದ್ರೆ ನಾವೇನು ಮಾಡ್ತೇವೆ? ನಮ್ಮ ಕರ್ಮದ ನಾ ಕರ್ಮದ ರಾಶಿ ನಾಶವಾಗೋದು ಬಹಳ ಕಷ್ಟ ಇದೆ. ಕೇವಲ ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಾರಾಯ. ನಾವು ಮಾಡುವ ಆ ಕರ್ಮ ನಾಶವಾಗಿ ನಿನ್ನ ದರ್ಶನವಾಗಿ ನಮಗೆ ಮೋಕ್ಷವಾಗತಕ್ಕಂಥ ಎಲ್ಲ ನಿನ್ನ ಒಲುಮೆಯಿಂದ. ಇದು ಪ್ರಧಾನವಾಗಿ ನಾವು ಚಿಂತನೆ ಮಾಡಬೇಕಾದದ್ದು. ಆದ್ದರಿಂದ ನೋಡಿ, ನಿನ್ನದೇ ಸಕಲ ಸಂಪತ್ತು, ಜೀವರಾಶಿಗಳು, ಜಡ ಪದಾರ್ಥಗಳು, ಇಡೀ ಜಗತ್ತು ನಿನ್ನ ಅಧೀನ.
ಎಂತಹ ಜೀವರಾಶಿಗಳು! ಪರಮಾಣು ಪ್ರದೇಶೇಪಿ ಅನಂತ ಜೀವರಾಶಯ ಅಂತಾರೆ. ಪ್ರತಿಯೊಬ್ಬ ಜೀವರಾಶಿಗಳು ನಿನ್ನವರು, ನಿನ್ನ ಸಂಪತ್ತು, ಎಲ್ಲರೂ ನನಗೆ ಆದರ ಗೌರವ ಕೊಡಬೇಕು, ನೀ ಅವರಿಗೆ ಬುದ್ಧಿ ಪ್ರಚೋದನೆ ಮಾಡಬೇಕು. ನನಗೇನೇ ಕಿಂಚಿತ್ ಪದಾರ್ಥ ಸಿಗಬೇಕಾದರೂ ಅದು ನಿನ್ನದು. ಈಶಾವಾಸ್ಯಮಿದಂ ಸರ್ವಂ, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೂ. ಈ ಭಾವನೆ ನಮಗೆ ಪ್ರತಿಕ್ಷಣ ಇರಬೇಕು. ಇದು ಕುಬೇರ ಹೇಳುವ ಮಾತು ಶ್ರೀನಿವಾಸ ಕಲ್ಯಾಣದಲ್ಲಿ. ಬಹೂನಾಂ ಜೀವರಾಶೀನಾಂ ಮಧ್ಯೆ ಕೋಹಂ ಜಗತ್ಪತೆ ನಿಯೋಜಿತೇನ ಭವತಾ ರಕ್ಷಿತಂ ತ್ವದ್ಧನಂ ಮಯಾ. ನಿನ್ನ ಅನುಗ್ರಹದಿಂದ ನಿನ್ನ ಆಜ್ಞೆಯಂತೆ ಕೇವಲ ನಾನು ಕ್ಯಾಶಿಯರ್ ಆದದ್ದಷ್ಟೇ, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೂ. ಪ್ರತಿಕ್ಷಣ ಈ ಅನುಸಂಧಾನ, ಈ ಭಾವನೆ ನಮಗಿರಬೇಕು. ಎಲ್ಲವೂ ದೇವರ ಅನುಗ್ರಹದಿಂದ, ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ. ಎಲ್ಲರೂ ನಮಗೇನಾದರೂ ಕಿಂಚಿತ್ ನಮ್ಮ ಯೋಗ್ಯತೆಗೆ ತಕ್ಕಂತೆ ಆದರ ಉಪಚಾರ ಮಾಡ್ತಾರೆ ಅಂದರೆ ಅದೆಲ್ಲ ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ ಅಂತ ಕರೀತಾರೆ ವಿಜಯದಾಸರು ಈ ಪದ್ಯದಲ್ಲಿ ದೇವರಿಗೆ. ಮಹಾರಾಯ ಅಂದ್ರೆ ಸಾಮ್ರಾಟ್, ಸರ್ವತಂತ್ರ ಸ್ವತಂತ್ರ ಅಂತ ಅರ್ಥ. ಆ ಪರಮಾತ್ಮನೇ ಎಲ್ಲದಕ್ಕೂ ಈಶ್ವರ ಸರ್ವಸ್ವಾಮಿ. ರಾಜರು ನಮಗೆ ಈ ಕೆಲಸ ಮಾಡು, ಆ ಕೆಲಸ ಮಾಡು, ಹೀಗೆ ಮಾಡಬೇಡ, ಹಾಗೆ ಮಾಡಬೇಡ, ಹೊರಗೆ ಮಾತ್ರ ಪ್ರೇರಣೆ ಮಾಡ್ತಾರೆ. ಹೊರಗೆ ಒಳಗೆ ಎರಡು ಕಡೆಗೂ ಪ್ರೇರಣೆ ಮಾಡತಕ್ಕಂಥವನು ಪ್ರವೃತ್ತಯೇ ಪ್ರಕೃತಿಗಂ ಯಸ್ಮಾತ್ ಸ ಪ್ರಕೃತೀಶ್ವರ ಎಂಬ ಮಾತು. ಹೊರಗೆ ಒಳಗೆ ಎಲ್ಲ ಕಡೆ ನಿಂತು ಪ್ರೇರಣೆ ಮಾಡತಕ್ಕಂಥವನು ಆ ಸರ್ವಸ್ವಾಮಿ ಪರಮಾತ್ಮ ನೀನು. ನನ್ನ ಪುಣ್ಯಗಳಿಂದ ಇಷ್ಟು ಸುಖ ಸೌಭಾಗ್ಯ, ಇಷ್ಟು ಧರ್ಮ ಕಾರ್ಯಗಳನ್ನು ಸಾಧನೆ ಮಾಡುವ ಯೋಗ್ಯತೆ ನನ್ನ ಪುಣ್ಯದಿಂದ ಆಗಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಪುಣ್ಯದಿಂದ ಇಂತಹ ಜ್ಞಾನಿಗಳ ಮಹಾತ್ಮರ ಸಮಾಗಮ ಆಗಲಿಕ್ಕೆ ಸಾಧ್ಯ ಇಲ್ಲ. ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ, ನಿನ್ನದೇ ಸಕಲ ಸಂಪತ್ತು. ಇಡೀ ಜಗತ್ತು ಲಕ್ಷ್ಮೀಪತಿಯಾದ ಪರಮಾತ್ಮನ ಅಧೀನ. ಸಮಸ್ತ ಸಂಪತ್ತು, ಸಂಪತ್ತಿಗೆ ಅಭಿಮಾನಿ ಮಹಾಲಕ್ಷ್ಮಿ, ಅವಳು ಭಗವದ್ ಅಧೀನಳು ಎಂಬ ಚಿಂತನೆ ಬರಬೇಕು. ನಿನ್ನದೇ ಸಕಲ ಸಂಪತ್ತು, ಹೇಗಿದ್ದೆ ಹೇಗಾದೆ ಗೊತ್ತಾ ಅಂತ ನಾವು ಚಿಂತನೆ ಮಾಡಬೇಕು. ನೋಡಿ, ಮೊದಲನೇ ನುಡಿಯಲ್ಲಿ ವಿಜಯದಾಸರಂತಾರೆ, ಬಂದ ರಾಗದಲ್ಲಿ ಭಕ್ತಿಯಿಂದ ಆ ದಾಸರ ನುಡಿಗಳನ್ನ ಚಿಂತನೆ ಮಾಡುತ್ತಾ ಅನುಸಂಧಾನಪೂರ್ವಕವಾಗಿ ಹಾಡಿ ಹೊಗಳಿ ಕೊಂಡಾಡಿ, ಗೆಜ್ಜೆಯ ಕಟ್ಟಿ ನಾಚಿಕೆ ಬಿಟ್ಟು ಗೆಜ್ಜೆಯ ಕಟ್ಟಿ ಕುಣೀರೆಂಬೋ ಕಾಗದ ಬಂದಿದೆ. ಪುರಂದರದಾಸರು ಹೇಳಿದಂತೆ ನಾವು ಚಿಂತನೆ ಮಾಡಬೇಕು. ಜೀರ್ಣ ಮಲಿನ ವಸ್ತ್ರ ಕಾಣದ ಮನುಜಗೆ ಪೂರ್ಣ ವಿಚಿತ್ರ ಸುವಸನ.
ವರ್ಣ ವರ್ಣದಿಂದ ಬಾಹೋದೇನೋ ಸಂಪೂರ್ಣ ಗುಣಾರ್ಣವ ದೇವ, ನಿನ್ನ ಒಲುಮೆಯಿಂದ ನಿಖಿಲ ಜನರೂ ಬಂದು ಮನ್ನಿಸುವರೋ ಮಾರಾಯ. ಸಮಯ ಆಗುತ್ತದೆ, ಮುಗಿಸ್ಬೇಕು. ಒಂದೊಂದು ಮಾತುಗಳು ಅದ್ಭುತ. ವಿಜಯದಾಸರ ಮಾತಿನಲ್ಲಿ ನಾವು ಚಿಂತನೆ ಮಾಡಬೇಕಾದದ್ದು. ಹಿಂದೆ ವಿಜಯದಾಸರು ತಮ್ಮ ಅನುಭವವನ್ನ, ಬಡತವನ್ನು ಹೇಳಿಕೊಳ್ತಾ ದೇವರ ಅನುಗ್ರಹದಿಂದ ಇಷ್ಟು ಎಷ್ಟು ಸುಖವಾಗಿದ್ದೇನೆ ಅಂತ ಅನುಸಂಧಾನ ಮಾಡ್ತಾ ಇದ್ದ. ಒಂದೊತ್ತು ಊಟಕ್ಕೂ ಗತಿ ಇಲ್ಲ, ಕೂಸಿ ಮಗ ದಾಸ ಅಂತ ಈ ಜನರೆಲ್ಲ ಅವಮಾನ ಮಾಡಿದವರು, ಉಡೋದಕ್ಕೆ ಬಟ್ಟೆ ಇಲ್ಲ, ಇರೋದಕ್ಕೆ ಜಾಗ ಇಲ್ಲ, ತಿನ್ನೋದಕ್ಕೆ ಒಂದು ತುತ್ತು ಅನ್ನ ಇಲ್ಲ, ಇಂತಹ ಕಡುದರಿದ್ರರಾದವರು. ಆದರೆ ಇವತ್ತು ಎಷ್ಟು ಸುಖವಾಗಿ ಒಳ್ಳೆ ಪೀತಾಂಬರವನ್ನ ಉಡ್ತಾ ಇದ್ದೇವೆ, ಇದು ನಿನ್ನ ಒಲುಮೆಯಿಂದ. ವಿಜಯದಾಸರ ಮಾತು. ಜೀರ್ಣ ಮಲಿನ ವಸ್ತ್ರ ಕಾಣದ ಮನುಜಗೆ, ಜೀರ್ಣ ಹಳೆಯದಾದದ್ದು, ಮಲಿನ ಹೊಲಸಾದ ವಸ್ತ್ರಗಳು ಏನಿರಲಿಲ್ಲ ಮೊದಲು, ಇವತ್ತು ಊರ್ಣ ವಿಚಿತ್ರ ಸುವಸನ, ಒಳ್ಳೆ ಉಣ್ಣೆ ಬಟ್ಟೆಯ ಉಡುವ ಸೌಭಾಗ್ಯ, ರೇಷ್ಮೆ ಬಟ್ಟೆ ಉಡುವ ಸೌಭಾಗ್ಯ, ಪೀತಾಂಬರವನ್ನ ಉಡ್ತೇವೆ, ಇದು ನಿನ್ನ ಬಲುಮೆಯಿಂದ ತಿಳಿಸಿಕೊಡ್ತಾ ಇದ್ದಾರೆ. ಇದರ ಆಧ್ಯಾತ್ಮಿಕವಾದ ಅರ್ಥ ಚಿಂತನೆ ಮಾಡಬೇಕು ನಾವು. ಜೀರ್ಣ ಮಲಿನವಾದ ವಸ್ತ್ರವನ್ನು ನಾನು ಮೊದಲು ಉಡ್ತಾ ಇದ್ದೆ, ಅದೂ ಕಾಣ್ತಾ ಇರಲಿಲ್ಲ. ಜೀರ್ಣ ಮಲಿನ ವಸ್ತ್ರ ಅಂದ್ರೆ ಅನಾದಿ ಕಾಲದಿಂದ ಇರತಕ್ಕಂತಹ ಈ ಪ್ರಕೃತಿ, ಪ್ರಕೃತಿಯ ಬಂಧನದಲ್ಲಿ ನಾವಿದ್ದು ಒದ್ದಾಡ್ತಾ ಇದ್ದೇವೆ. ಅನಾದಿ ಕಾಲದಿಂದ ಇದ್ದ ಈ ಪ್ರಕೃತಿಯೇ ಮಲಿನವಾದದ್ದು, ವಿಕಾರವುಳ್ಳದ್ದು. ಈ ಪ್ರಕೃತಿಯ ಬಂಧನದಲ್ಲಿ ಸಿಲುಕಿ ನಾವು ಜೀರ್ಣರಾಗಿ ಮಲಿನರಾಗಿ ಪ್ರಾಕೃತಿಕವಾದ ಈ ಶರೀರವನ್ನ ಹೊಂದಿ ಒದ್ದಾಡ್ತಾ ಇದ್ದೇವೆ. ಅಂದ್ರೆ ಈ ಜಡವಾದ ಶರೀರಗಳು, ಪ್ರಾಕೃತಿಕವಾದ ದೇಹಗಳು ಜೀರ್ಣವಾದದ್ದು, ಮಲಿನವಾದದ್ದು. ಗೊತ್ತಾಯ್ತೋ ಇಲ್ಲೋ? ಸ್ವರೂಪದಲ್ಲಿ ಶುದ್ಧನಾದ ಈ ಜೀವನಿಗೆ ಈ ಪ್ರಕೃತಿ ನಿಮಿತ್ತಕವಾಗಿ ಜೀರ್ಣತೆ ಮಲಿನತೆ ಬಂದದ್ದು ಅಂತ ನಾವು ಚಿಂತನೆ ಮಾಡಬೇಕು. ಬೇಕಾದಷ್ಟು ಚಿತ್ರ ವಿಚಿತ್ರವಾದ ಶರೀರಗಳು ಬಂದು ಹೋಯ್ತಲ್ಲ ನೋಡಿ. ದೇಹವನ್ನ ಶಾಸ್ತ್ರದಲ್ಲಿ ವಸ್ತ್ರಕ್ಕೆ ಹೋಲಿಸಿದ್ದುಂಟು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೋ ಇಲ್ಲೋ, ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾನಿ ನರೋಪರಾಣಿ ತಥಾ ಶರೀರಾಣಿ ನ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಈ ದೇಹ ಹೋಗಿ ಮತ್ತೊಂದು ದೇಹ ಬರುತ್ತದೆ. ಹಾಗೆ ಹಳೆ ವಸ್ತ್ರ ಹೋಯಿತು, ಹೊಸ ವಸ್ತ್ರ ಬಂತು, ಹಾಗೆ ಈ ದೇಹ ಹೋಗಿ ಮತ್ತೊಂದು ದೇಹ ಬರುತ್ತದೆ.
ಪುನರಪಿ ಜನನಂ ಪುನರಪಿ ಮರಣಂ ಕೇಳ್ತೇವೋ ಇಲ್ಲ? ಮತ್ತೆ ಮತ್ತೆ ಜನನ ಮರಣಗಳು ಉಂಟು ಈ ಜೀವನಿಗೆ ಎಂಬ ಮಾತನ್ನು ನಾವು ಚಿಂತನೆ ಮಾಡಬೇಕು ಅಂತ ಹೇಳಿಕೊಡ್ತಾ ಇದ್ದಾರೆ. ಗೊತ್ತಾಯಿತೋ ಇಲ್ಲೋ? ಆದ್ದರಿಂದ ಅನೇಕ ಶರೀರಗಳು ಬಂದು ಹೋಗಿವೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ, ಎಷ್ಟು ವಸ್ತ್ರಗಳು, ಪಶು ಪಕ್ಷಿ ಪ್ರಾಣಿ ಕ್ರಿಮಿ ಕೀಟ ಎಲ್ಲ ಆಗಿ ಬಂದಿದ್ದೇವೆ ಅಂತ ತಿಳಿಸಿಕೊಡ್ತಾ ಇದ್ದಾರೆ ನೋಡಿ. ಎಷ್ಟು ಶರೀರಗಳು ಬಂದು ಹೋಗಿವೆ. ನವಿಲು, ಪತಂಗ, ಗಿಳಿ, ಆಡು, ಕುರಿ, ವಿಚಿತ್ರ ಚಿತ್ರ ವಿಚಿತ್ರವಾದ ಜನ್ಮಗಳು ಬಂದು ಹೋಗಿದೆ. ಅನೇಕ ಶರೀರಗಳು, ಅನೇಕ ಶರೀರಗಳನ್ನೇ ಅನೇಕ ದೇಹಗಳು ಅಂತ. ಜೀರ್ಣ ಮಲಿನ ವಸ್ತ್ರ ಕಾಣದ ಮನುಜಗೆ ಸಾಧನ ಶರೀರ ಸಿಕ್ಕಿರ್ಲಿಲ್ಲ ಅಂತ ಅರ್ಥ. ಬೇರೆ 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 ಯಾವುದ್ಯಾವುದೋ ಜೀರ್ಣವಾದ ಮಲಿನವಾದ ವಸ್ತ್ರಗಳು ಬಂದು ಹೋಗಿದೆ, ನಿಜವಾದ ಸಾಧನ ಶರೀರ ಸಿಕ್ಕಿರ್ಲಿಲ್ಲ. ಈಗ ಊರ್ಣ ವಿಚಿತ್ರ ಸುವಸನ, ಒಳ್ಳೆ ರೇಷ್ಮೆ ವಸ್ತ್ರ ಸಿಕ್ಕಿದೆ ಅಂದ್ರೆ ಸಾಧನ ಶರೀರ ಬಂದಿದೆ. ಸಾಧನ ಶರೀರ ಬಿದು ನೀದಯದಿ ಕೊಟ್ಟದ್ದು. ಭಗವಂತ ವಾಯುದೇವರಿಗೆ ಪ್ರಾರ್ಥನೆ ಮಾಡಬೇಕು. ಪ್ರತಿನಿತ್ಯ ನಾವು ಊಟಕ್ಕೆ ಕೂಡುವಾಗ ಆಪೋಷಣವನ್ನು ಸ್ವೀಕಾರ ಮಾಡ್ತೇವೆ. ಅಮೃತೋಪಸ್ಥರಣಮಸಿ ಸ್ವಾಹ ಹೇಳುವಾಗ ಅಮೃತಾಪಿಧಾನಮಸಿ ಸ್ವಾಹ. ಕೂಡುವಾಗ ತೆಗೆದುಕೊಳ್ಳುವ ಆಪೋಷಣೆ ವಾಯುದೇವರಿಗೆ ಉಟ್ಟುಕೊಳ್ಳುವ ವಸ್ತ್ರ ಅಂತ ಚಿಂತನೆ ಮಾಡಬೇಕಂತ. ಊಟದಿಂದ ಏಳುವಾಗ ತೆಗೆದುಕೊಳ್ಳುವ ಆಪೋಷಣೆ ವಾಯುದೇವರಿಗೆ ಹೊದ್ದಿಕೊಳ್ಳುವ ವಸ್ತ್ರ. ಪ್ರತಿನಿತ್ಯ ಪ್ರಾರ್ಥನೆ ಮಾಡಬೇಕು. ಲಿಂಗ ಶರೀರದಿಂದ ಭಿನ್ನವಾದ, ಬೇರೆ ಶರೀರ ಇಲ್ಲದೇನೆ, ಸಾಧನೆ ಇಲ್ಲದೇನೆ, ಚಿತ್ರ ವಿಚಿತ್ರವಾದ ಯಾವುದ್ಯಾವುದೋ ಜನ್ಮದಲ್ಲಿ ಒದ್ದಾಡಿಕೊಂಡು ಬಂದು ಈಗ ಸಾಧನ ಶರೀರ ಕೊಟ್ಟಿದ್ದಿ ಸ್ವಾಮಿ, ನಿನ್ನ ಅನುಗ್ರಹ ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು. ವರ್ಣ ವರ್ಣದಿಂದ ಬಾಹೋದೇನೋ ಸಂಪೂರ್ಣ ಗುಣಾರ್ಣವ ದೇವ. ಎಷ್ಟು ಚಿತ್ರ ವಿಚಿತ್ರವಾದ ಶರೀರಗಳು ಕೊಟ್ಟಿದ್ದಿ, ಮುಂದೆ ಸಾಧನೆ ಮಾಡಿಸ್ತಾ ಇದ್ದಿ, ಇದೆಲ್ಲ ನಿನ್ನ ಒಲುಮೆಯಿಂದ ಎಂಬ ಚಿಂತನೆ ನಮಗೆ ಬರಬೇಕು. ಸಂಕ್ಷೇಪವಾಗಿ ಇನ್ನೊಂದು ನುಡಿಯ ಚಿಂತನೆ ನೋಡಿ. ಸಂಜೀ ತನಕ ಇದ್ದು ಸಣ್ಣ ಸೌಟಿನ ತುಂಬ ಗಂಜಿ ಕಾಣದೆ ಬಳಲಿದೇನೋ, ವ್ಯಂಜನ ಮೊದಲಾದ ನಾನಾ ರಸಂಗಳು ಭುಂಜಿ ಪುದು ಮತ್ತಿನ್ನೇನೋ, ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ. ಬಹಳ ಅದ್ಭುತವಾಗಿ ವಿಜಯದಾಸರಂತ ತಮ್ಮ ಜೀವನದ ಅನುಭವ. ಸಂಜೆ ತನಕ ಉಪವಾಸ ಇದ್ದರೂ ಒಂದು ಸೌಟು ಗಂಜಿ ಕಾಣದೆ ಬಳಲಿದೆನೋ, ಎಷ್ಟು ಒದ್ದಾಡದೆ ಕೂಸಿ ಮಗ ದಾಸ ಅಂತ ಅವಮಾನ ಮಾಡಿದರು. ಒಂದು ತುತ್ತು ಅನ್ನಕ್ಕೆ ಗತಿ ಇಲ್ಲ, ಒಂದು ಹೊತ್ತು ಊಟಕ್ಕೆ ನನಗೆ ಗತಿ ಇಲ್ಲ, ಅಂತಹ ಬಡತನ. ಇವತ್ತು ನಿನ್ನ ಅನುಗ್ರಹದಿಂದ ನಿನ್ನ ಒಲುಮೆಯಿಂದ ಪಂಚಭಕ್ಷ ಪರಮಾನ್ನ, ಸಾವಿರಾರು ಜನರಿಗೆ ಅನ್ನದಾನ ಮಾಡುತ್ತಾ ಪಂಚಭಕ್ಷ ಪರಮಾನ್ನ ತಿನ್ನುವ ಅನುಭವಿಸುವ ದೊಡ್ಡ ಸೌಭಾಗ್ಯವನ್ನು ಕೊಟ್ಟಿದ್ದಿ ಸ್ವಾಮಿ. ಇದು ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ. ಇದು ಸಾಮಾನ್ಯವಾದ ವಿಜಯದಾಸರು ತಾವು ಹೇಳಿಕೊಂಡ ತಮ್ಮ ಬಡತನದ ಅನುಭವ. ಆದರೆ ಆಧ್ಯಾತ್ಮಿಕವಾದ ಚಿಂತನೆ ಮಾಡಿದಾಗ ಸಂಜೆ ತನಕ ಇದ್ದು ಸಣ್ಣ ಸೌಟಿನ ತುಂಬ ಅಂದ್ರೆ ಸಂಜೆ ಅಂದ್ರೆ ಹಗಲಿನ ಕೊನೆಯ ಭಾಗ, ಅದು ಸಾಯಂಕಾಲ ಅಂತ ಕರೀತೇವೆ. ನೋಡಿ, ಶಾಸ್ತ್ರದಲ್ಲಿ ಭಗವಂತ ಮಾಡುವ ಸೃಷ್ಟಿಯೇ ಹಗಲು, ಭಗವಂತನ ಪ್ರಳಯ ಕಾಲವೇ ರಾತ್ರಿ, ಸೃಷ್ಟಿಯ ಕೊನೆಯ ಭಾಗವೇ ಸಂಜೆ. ಅಂದ್ರೆ ನಾನು ಹುಟ್ಟಿದಾಗಿನಿಂದ ಇನ್ನೇನು ಕೊನೆಯ ಕಾಲಕ್ಕೆ ಬಂದಿದ್ದೇನೆ, ಅರವತ್ತೋ ಎಪ್ಪತ್ತೋ ಎಂಬತ್ತೋ ತೊಂಬತ್ತಕ್ಕೆ ಬಂದಿದ್ದೇನೆ, ಆದರೂ ಯಾವ ಸಾಧನೆ ಇಲ್ಲ, ನಿಜವಾದ ಭಗವತ್ ತತ್ವದ ಚಿಂತನೆ ಇಲ್ಲ, ತತ್ವಜ್ಞಾನದ ಸಂಪಾದನೆ ಇಲ್ಲ ಅಂತ ಅರ್ಥ. ಸಂಜೆ ತನಕ ಇದ್ದು ವಯಸ್ಸಾಗ್ತಾ ಇದೆ, ದಿನ ಮುಗೀತಾ ಇದೆ, ಆದರೂ ಗಂಜಿ ಕಾಣದೆ ಬಳಲಿದನು. ಗಂಜಿ ಅಂದ್ರೆ ಸಾರ ಭಾಗ. ಯಾವುದು ನಿಜವಾಗಲೂ ಸಾರ? ಭಗವಂತನ ತತ್ವಜ್ಞಾನ ಎಂಬ ಸಾರಾಮೃತವನ್ನ ಪಾನ ಮಾಡೋದೇ ಗಂಜಿ ಕುಡಿಯೋದು ಅಂತ ಅರ್ಥ. ಗಂಜಿ ಅಂದ್ರೆ ಸಾರ ಭಾಗ ಅಲ್ವಾ? ಅನ್ನ ಮಾಡುವಾಗ ಅಕ್ಕಿ ಇನ್ನೇನು ಎಂಬತ್ತು ಪರ್ಸೆಂಟ್ ಆಗಿರುತ್ತದೆ, ಗಂಜಿ ಬಸೀತೇವೆ. ಅನ್ನದ ಸಾರ ಭಾಗವೇ ಗಂಜಿ. ಹಾಗೆ ಶಾಸ್ತ್ರದ ಸಕಲ ಸಾರ ಭಾಗವೇ ಭಗವಂತನ ತತ್ವಜ್ಞಾನ, ಆ ಭಗವಂತನ ಮಹಿಮಾಮೃತ, ಅದು ಗಂಜಿ ಅಂತ ಕರೀತಾರೆ. ಎಷ್ಟೆಷ್ಟೋ ಜನ್ಮಗಳು ಬಂತು, ಬೆಳಗಿನಿಂದ ಸಾಯಂಕಾಲದವರೆಗೂ ಹೋಯಿತು, ಆಯುಷ್ಯ ಕಳೆಯುತ್ತಾ ಇದೆ, ಗಂಜಿ ಕಾಣದೆ ಬಳಲಿದೇನೋ ಅಂದ್ರೆ ಭಗವಂತನ ತತ್ವಜ್ಞಾನದ ಸಂಪಾದನೆ ಇಲ್ಲದೆ ಹಾಗೇ ಕಾಲ ಕಳೆಯುತ್ತಾ ಇದ್ದೇನೆ. ಇನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ ದಾಸರಂದ್ರೋ ಇಲ್ಲೋ, ಆ ಚಿಂತನೆಯನ್ನು ಮಾಡಬೇಕು. ಸಂಜೀ ತನಕ ಇದ್ದು ಸಣ್ಣ ಸೌಟಿನ ತುಂಬ ಗಂಜಿ ಕಾಣದೆ ಬಳಲಿದೇನೋ. ಹೇಗಿದೆ ನಮ್ಮ ಹಣೆ ಬರ? ಪಾಠ ಪ್ರವಚನ ಅಂತೇವೆ, ಸಜ್ಜನರ ಸಮಾಗಮ ಎಲ್ಲದರಲ್ಲಿ ಇದ್ದೇವೆ, ಆದರೆ ನಿಜವಾದ ತತ್ವಜ್ಞಾನದ ಸಂಪಾದನೆ ಇಲ್ಲ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಪಂಚಭೇದ ತಾರತಮ್ಯ ಇದಮಿತ್ತಂ ಶಾಸ್ತ್ರದ ನಿರ್ಣಯಾತ್ಮಕವಾದ ತತ್ವಜ್ಞಾನದ ಸಂಪಾದನೆ ಮಾಡಿಕೊಂಡಿಲ್ಲ. ಒಳ್ಳೆ ಸಿಹಿಯಾದ ರುಚಿಯಾದ ಘಮಘಮಿಸುವ ಪಾಯಸದಲ್ಲಿ ಒಳ್ಳೆ ದಶಭಕ್ಷ ಸಮೋ ಹುಳಿಹಿ ಅಂತ ಹೇಳಿದಂತೆ ಒಳ್ಳೆ ರುಚಿಯಾದ ಹುಳಿಯಲ್ಲಿ ಅದ್ದಿದ ಸೌಟಿನಂತೆ ನಮ್ಮ ಹಣೆ ಬರ. ಒಳ್ಳೆ ಘಮ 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 ಆಗುವ ಒಳ್ಳೆ ಹುಳಿ ಇದೆ, ಒಳ್ಳೆ ಹೋಳು ಹಾಕಿದ್ದಾರೆ, ಕೂಟಿದೆ, ಭಾರೀ ರುಚಿಯಾಗಿದೆ. ಹುಳಿಯ ರುಚಿ ಸೌಟಿಗೆ ಗೊತ್ತಾಗುತ್ತದ? ಪಾಯಸದ ರುಚಿ ಸೌಟಿಗೆ ಗೊತ್ತಾಗುತ್ತದ? ಹಾಗೆ ಇದರಲ್ಲೇ ಇದ್ದೇವೆ, ನಿಜವಾದ ಸಾರ ಭಾಗವನ್ನು ನಾವು ತಿಳಿದಿಲ್ಲ. ಪಠಂತಿ ವೇದಶಾಸ್ತ್ರಾಣಿ ಬೋಧಯಂತಿ ಪರಸ್ಪರಂ. ವೇದಶಾಸ್ತ್ರಗಳ ಅಧ್ಯಯನ ಬೇಕಾದಷ್ಟು ಇನ್ನೊಬ್ಬರಿಗೆ ಉಪದೇಶ ಮಾಡ್ತಾನೆ, ಆದರೆ ನಜಾನಂತಿ ಪರಂ ತತ್ವಂ ದರ್ವೀ ಪಾಕರಸಂ ಯಥಾ ಎಂಬ ಮಾತಿನಂತೆ ಸೌಟಿನಂತೆ ನಮ್ಮ ಹಣೆ ಬರ ಇದೆ. ಜೀವನದಲ್ಲಿ ನಾವು ಅನುಭವಿಸೋದೆಲ್ಲ ಅನುಸಂಧಾನಾತ್ಮಕವಾಗಿ ಚಿಂತನೆ ಮಾಡಬೇಕು ಅಂತ ತಿಳಿಯಬೇಕು.
ಯಾವುದು ಭಗವಂತನ ನಿಜವಾದ ತತ್ವಜ್ಞಾನ ತತ್ವನಿರ್ಣಯ ನಾನು ಮಾಡಿಕೊಂಡಿಲ್ಲ ಎಂಬ ಅರ್ಥದಲ್ಲಿ ಸಂಜೆ ತನಕ ಇದ್ದು ಸಣ್ಣ ಸೌಟಿನ ತುಂಬ ಗಂಜಿ ಕಾಣದೆ ಬಳಲಿದೆನು. ಸಾರಭಾಗ ಶಾಸ್ತ್ರದ ಸಾರ ಸರ್ವಸ್ವ ನಿರ್ಣಯವನ್ನ ನಾನು ತಿಳಿದುಕೊಂಡಿಲ್ಲ. ಆದರೆ ಇವತ್ತು ವ್ಯಂಜನ ಮೊದಲಾದ ನಾನಾ ರಸಂಗಳು ಭುಂಜಿಪುದು ಮತ್ತಿನ್ನೇನೋ. ನಿನ್ನ ಒಲುಮೆಯಿಂದ ನಿನ್ನ ಅನುಗ್ರಹ ಆದರೆ ಜ್ಞಾನಿಗಳ ಸಮಾಗಮವಾಗಿ ಇವತ್ತು ಕಿಂಚಿತ್ ತತ್ವಜ್ಞಾನ ತಿಳಿಯುತ್ತಾ ಇದ್ದೇನೆ. ಕಲ್ಲೂರು ಸುಬ್ಬಣ್ಣಾಚಾರ ಸಮಾಗಮ ಆಯಿತು, ಪುರಂದರದಾಸರ ಸಮಾಗಮ ಆಯಿತು. ವಿಶೇಷವಾಗಿ ಆ ಜ್ಞಾನಿಗಳ ಸಮಾಗಮದಿಂದ ವಿಜಯದಾಸರಿಗೆ ಪರಮಾನುಗ್ರಹವಾಗಿರತಕ್ಕಂಥ ವಿಚಾರ ಅಂತ ನಾವು ಚಿಂತನೆ ಮಾಡಬೇಕು ಅಂತ ನಾವು ತಿಳಿಯಬೇಕು. ಭಗವತ್ ತತ್ವ ಎಂಬ ಗಂಜಿ ಇವತ್ತು ಮಹಾತ್ಮ ಸಮಾಗಮದಿಂದ ನಮಗಾಗಿದೆ ಅಂತ ತಿಳಿಯಬೇಕು. ಸಜ್ಜನರ ಸಮಾಗಮದಿಂದ ಇವತ್ತು ನನಗೆ ಕಿಂಚಿತ್ ಜ್ಞಾನ ಬಂದಿದೆ. ರಮಾಬ್ರಹ್ಮಾದಿ ದೇವತೆಗಳಿಗೆ ಜ್ಞಾನ ಕೊಡತಕ್ಕಂಥವನು ಪರಮಾತ್ಮ. ಯಸ್ಮಾತ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರೇಯೋಪಿ ಚ ಜ್ಞಾನಸ್ಫೂರ್ತಿ ಸದಾ ತಸ್ಮೈ ಹರಯೇ ಗುರವೇ ನಮಃ. ರಮಾಬ್ರಹ್ಮಾದಿ ದೇವತೆಗಳಿಗೂ ಜ್ಞಾನದ ಸ್ಫೂರ್ತಿಯನ್ನು ಉಂಟು ಮಾಡತಕ್ಕಂಥವನು ಸರ್ವಜ್ಞ ಮೂರ್ತಿಯಾದ ಭಗವಂತ. ನಿನ್ನ ಅನುಗ್ರಹದಿಂದ ನಮಗೂ ಕಿಂಚಿತ್ ಜ್ಞಾನವನ್ನು ಮಹಾತ್ಮರ ಸಮಾಗಮದಿಂದ ಆ ಭಗವಂತನ ಮಹಾತ್ಮ್ಯ ಜ್ಞಾನವೆಂಬ ರಸಾಯನವನ್ನು ಇವತ್ತು ಉಣಿಸ್ತಾ ಇದ್ದಿ, ಇದು ನಿನ್ನ ಅನುಗ್ರಹದಿಂದ ಅಂತ ಚಿಂತನೆ ಮಾಡಬೇಕು. ಇನ್ನೊಂದು ವಿಚಾರವನ್ನು ತಿಳಿದು ಮುಂದೆ ಮತ್ತೆ ವಿಸ್ತಾರವಾಗಿ ಇನ್ನೊಂದು ಬಾರಿ ವಿಚಾರ ತಿಳಿದು ಮೂರನೇ ನುಡಿಯಲ್ಲಿ ವಿಜಯದಾಸರಂತಾರೆ, ಒಬ್ಬ ಹೆಂಗಸಿಗೆ ಹೊಟ್ಟೆಗೆ ಹಾಕುವುದಕ್ಕೆ ತಬ್ಬಿಬ್ಬುಕೊಂಡೇನೋ ಹಿಂದೆ, ನಿರ್ಭಾರದಿಂದಲಿ ಸರ್ವಾರ ಕೂಡುಂಬೋ ಹಬ್ಬದೂಟವ ಉಣಿಸುವೆಯೋ, ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ. ಏನಿದರ ಅರ್ಥ? ಎಂತ ಅದ್ಭುತವಾಗಿ ವಿಜಯದಾಸರಂತಾರೆ. ತಮ್ಮ ಜೀವನದ ಅನುಭವ ಮೊದಲು, ನನ್ನ ಹೆಂಡತಿ ಮಕ್ಕಳಿಗೆ ಒಂದು ಹೊತ್ತು ಊಟಕ್ಕೆ ಹಾಕೋದಕ್ಕೂ ನನಗೆ ಗತಿ ಇರಲಿಲ್ಲ. ಇವತ್ತು ಸಾವಿರಾರು ಭಕ್ತರ ಜನರ ಜೊತೆಗೆ ಊಟ ಮಾಡ್ತೇವೆ, ಸಾವಿರಾರು ಭಕ್ತರಿಗೆ ಅನ್ನದಾನ ಮಾಡ್ತಾ ಇದ್ದೇವೆ. ವಿಜಯದಾಸರು ಅಂದ್ರೆ ಸಾವಿರಾರು ಜನ ಇವತ್ತು ಬೆನ್ನಟ್ಟಿ ಬರ್ತಾ ಇದ್ದಾರೆ. ಎಂಥ ಅದ್ಭುತವಾದ ಪುರಂದರದಾಸರ ಆರಾಧನೆ ಮಾಡ್ತಾರೆ ಹಂಪಿಯಲ್ಲಿ ವಿಜಯದಾಸರು. ಕೇಳ್ತೇವೆ, ಒಬ್ಬ ಹೆಂಗಸಿಗೆ ಹೊಟ್ಟೆಗೆ ಹಾಕುವುದಕ್ಕಿನ್ನು ತಬ್ಬಿಬ್ಬುಗೊಂಡೇನೋ ಅಂದು. ಅಂದ್ರೆ ಏನರ್ಥ ಗೊತ್ತಾ? ಒಂದು ಹೆಂಗಸಿಗೆ ಊಟಕ್ಕೆ ಹಾಕೋದಕ್ಕೆ, ಅಂದ್ರೆ ನನ್ನ ಹೆಂಡತಿಗೆ ಊಟಕ್ಕೆ ಹಾಕೋದಕ್ಕೆ ಅವತ್ತು ಪರದಾಡಿ ಬಿಟ್ಟೆ ಅಂದ್ರೆ ಅರ್ಥ ಏನು? ಸಾಮಾನ್ಯವಾಗಿ ಇದು ಜೀವನದ ಬಡತನದ ಒಂದು ಅನುಭವ ಮಾತು. ಒಬ್ಬ ಹೆಂಗಸು ಅಂದ್ರೆ, ಹೆಂಗಸು ಅಂದ್ರೆ ಬುದ್ಧಿ. ಭಾಗವತಾದಿ ಸಚ್ಚಾಸ್ತ್ರಗಳಲ್ಲಿ ಹೇಳಿದಂತೆ ಬುದ್ಧಿಂತು ಪ್ರಮದಾಂ ವಿದ್ಯಾತ್.
ಬುದ್ಧಿ ಅಂಬೋದನ್ನೇ ನಮ್ಮ ಹೆಂಡತಿ ಅಂತ ಬಳಸಿ, ನನ್ನ ಬುದ್ಧಿಗೆ ನಾನು ಸರಿಯಾಗಿ ಅನ್ನ ಹಾಕಲಿಕ್ಕಾಗಲಿಲ್ಲ ಅಂತ ಅರ್ಥ. ನಮ್ಮ ಬುದ್ಧಿ ಎಂಬ ಹೊಟ್ಟೆಗೆ ನಾವು ಅನ್ನ ಹಾಕಲಿಕ್ಕಾಗಿಲ್ಲ ಅಂದ್ರೆ ಅರ್ಥ ಏನು ಗೊತ್ತಾ? ನಮ್ಮ ಬುದ್ಧಿಗೆ ನಿಜವಾಗಲೂ ಕೆಲಸ ಕೊಟ್ಟಿಲ್ಲ. ನಮ್ಮ ಬುದ್ಧಿಗೆ ಭಗವಂತನ ಮಹಿಮೆ, ಭಗವಂತನ ತತ್ವಜ್ಞಾನವನ್ನ ನಾವು ತುಂಬಲಿಕ್ಕಾಗಲಿಲ್ಲ. ಇವತ್ತು ನಿರ್ಭರದಿಂದಲೇ ಸರ್ವರ ಕೂಡಿಂಬೋ. ಇವತ್ತು ವಿಶೇಷವಾಗಿ ಮಹಾತ್ಮರ ಸಂಪರ್ಕದಿಂದ, ಜ್ಞಾನಿಗಳ ಸಂಪರ್ಕದಿಂದ ನನ್ನ ಬುದ್ಧಿ ಎಂಬ ಹೆಂಡತಿಗೆ ವಿಶೇಷವಾದ ನಮ್ಮ ಯೋಗ್ಯತೆಗೆ ಪ್ರಕಾರ ಕಿಂಚಿತ್ ತತ್ವಜ್ಞಾನವನ್ನು ಪಡೆಯುವ ಸೌಭಾಗ್ಯ ಇವತ್ತು ನಮಗೆ ಸಿಕ್ಕಿತು. ವಿಜಯದಾಸರಂತ ನೋಡಿ ತಮ್ಮ ಜೀವನದ ಅನುಭವ. ವಿಜಯದಾಸರ ಸ್ಮರಣೆ ಮಾಡಿದರೆ ಅಜ್ಞಾನದ ನಾಶ, ಸುಜ್ಞಾನದ ಪ್ರಾಪ್ತಿ. ಅಜ್ಞಾನ ತಿಮಿರಚ್ಛೇದಂ ಬುದ್ಧಿ ಸಂಪತ್ ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ ಅಂತ ನಾವು ಸ್ಮರಣೆ ಮಾಡುತ್ತೇವೋ ಇಲ್ಲೋ, ಹಾಗೆ ಅನೇಕ ಚಿಂತನೆಗಳಿದೆ. ಇವತ್ತು ಮಹಾಜ್ಞಾನಿಗಳ ಜೊತೆಗೆ ಸೇರಿಕೊಂಡು ದೊಡ್ಡ ದೊಡ್ಡ ತತ್ವಜ್ಞಾನಿಗಳು, ಪೀಠಾಧಿಪತಿಗಳು, ಮಹಾತ್ಮರಾದ ಗೋಪಾಲದಾಸರು, ಜ್ಞಾನಿಗಳು, ಇಂಥವರ ಜೊತೆಗೆ ಸೇರಿ ಪಾಠ, ಪ್ರವಚನ, ವಾಕ್ಯಾರ್ಥ, ಭಗವಂತನ ಮಹಿಮಾ ಚಿಂತನ, ಹರಿಸ್ಮರಣೆ, ಅನೇಕ ಭಗವಂತನ ದಿವ್ಯ ಮಹಿಮೆ ಹೇಳುವ ಕೃತಿಗಳ ರಚನೆ. ಇವತ್ತು ನಾವು ನಿಜವಾಗಲೂ ನಮ್ಮ ಬುದ್ಧಿ ಎಂಬ ಹೆಂಗಸಿಗೆ ಅನ್ನ ಹಾಕ್ತಾ ಇದ್ದೇವೆ, ಸಾವಿರಾರು ಜನ ಭಕ್ತರ ಜೊತೆಗೆ ಸೇರಿಕೊಂಡು ಎಂಬ ಮಾತನ್ನ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನೂ ಎರಡು ಮೂರು ನುಡಿಗಳಿದೆ, ಅದು ಮತ್ತೆ ಇನ್ನೊಂದು ಪ್ರಸಂಗದಲ್ಲಿ ಚಿಂತನೆ ಮಾಡೋಣ ಅಂತ ಹೇಳ್ತಾ ವಿಜಯದಾಸರ ಆರಾಧನಾ ಪ್ರಯುಕ್ತವಾಗಿ ಸಂಕ್ಷೇಪವಾಗಿ ಒಂದೆರಡು ಮಾತನ್ನು ತಿಳಿಯುವ ಪ್ರಯತ್ನವನ್ನು ಮಾಡಿದ್ದೇವೆ. ಈ ಎರಡು ವಾಕ್ಕುಸುಮಗಳನ್ನು ವಿಜಯದಾಸರ ಅಂತರ್ಗತ ಗೋಪಾಲಕೃಷ್ಣನಿಗೆ ಸಮರ್ಪಣೆ ಮಾಡ್ತಾ ಹರಯೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರುಮ್ಮಮ.